Sanju Samson ಅವರ ಕಸಿನ್ ಕೊಟ್ರು shocking shocking update. Is it possible? ಅದು ಹೇಗೆ ಸಾಧ್ಯ? ಅದೇನೋ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಲೈಕ್ ಮಾಡಿ ಮತ್ತು IPL ನ ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ IPL fans subscribe ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸಂಜು ಸ್ಯಾಮ್ಸನ್ ಅವರ ಕಸಿನ್ ಜಾನ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಪೋಸ್ಟ್ ನ ಹಾಕಿದ್ದಾರೆ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ. ಹೌದು, ಸಂಜು ಸ್ಯಾಮ್ಸನ್ ಅಫಿಷಿಯಲ್ ಆಗಿ ರಾಜಸ್ಥಾನ್ ರಾಯಲ್ ಟೀಮ್ ನ ನೆಕ್ಸ್ಟ್ IPL 2026 ಅಲ್ಲಿ ಬಿಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್ ನ ಕೆಲವೊಂದು IPL team ದವರು ಅಪ್ರೋಚ್ ಮಾಡಿದರೆ, ಲೈಕ್ CSK ಮತ್ತು KKR, ಅದೇ ರೀತಿಯಾಗಿ ಸರ್ಪ್ರೈಸಿಂಗ್ಲಿ mumbai Indians. ಇದಕ್ಕಿಂತ ಬಿಗ್ಗೆಸ್ಟ್ ಸರ್ಪ್ರೈಸ್, ಸಂಜು ಸ್ಯಾಮ್ಸನ್ ಅಪ್ರೋಚ್ ಮಾಡಿದರು ಅದು RCB ಅಂತೇಳಿ. ಬರೋಬ್ಬರಿ ನಾಲ್ಕು IPL team ದವರು ಸಂಜು ಸ್ಯಾಮ್ಸನ್ಗೆ ಅಪ್ರೋಚ್ ಮಾಡಿದರೆ ನೆಕ್ಸ್ಟ್ IPL 2026ಗೆ ಅಂತೇಳಿ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಅನ್ನು ಮಾಡಿದರೆ. ಆ ಪ್ರೂಫ್ ಅನ್ನು ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ಸೊ ಸಂಜು ಸ್ಯಾಮ್ಸನ್ ಅವರ ಕಸಿನು ಈ ತರ ಅಪ್ಡೇಟ್ ಕೊಟ್ಟಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ಗೆ ಬರೋಬ್ಬರಿ ನಾಲ್ಕು IPL team ದವರು ಟಾರ್ಗೆಟ್ ಮಾಡಿದರೆ, CSK, KKR, Mumbai Indians, ಅದೇ ರೀತಿಯಾಗಿ ಬಿಗ್ಗೆಸ್ಟ್ ಸರ್ಪ್ರೈಸ್ ಅದು RCB. ಆದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಸಂಜು ಸ್ಯಾಮ್ಸನ್ಗೆ RCB team ಯಾಕೆ ಟ್ರೇಡ್ ಮಾಡ್ತಾರೆ? ಅದು ಬಿಗ್ಗೆಸ್ಟ್ ಶಾಕಿಂಗ್ ನನಗೆ. ಯಾವ ರೀಸನ್ ಮೇಲೆ RCB management Sanju ಸ್ಯಾಮ್ಸನ್ಗೆ ಟ್ರೇಡ್ ಅಥವಾ ಮಿನಿ ಆಕ್ಷನ್ ಬಂದ್ರೆ ಮಿನಿ ಆಕ್ಷನ್ ಅಲ್ಲಿ ಟಾರ್ಗೆಟ್ ಮಾಡ್ತಾರೆ ಯಾಕೆ ಅಂತೇಳಿ ಸ್ಟಿಲ್ ನನಗೆ ಅರ್ಥ ಆಗ್ತಿಲ್ಲ. ಫಾರ್ ಎಕ್ಸಾಂಪಲ್, CSK ಸಂಜುಗೆ ಟ್ರೇಡ್ ಮಾಡ್ತಾ ಇದ್ರೆ ಅಂದ್ರೆ ಅದಕ್ಕೊಂದು ಲಾಜಿಕ್ ಇದೆ. MS Dhoni ಅವರು ಮೇ ಬಿ ಎಷ್ಟು ವರ್ಷ ಆಡ್ತಾರೆ ಗೊತ್ತಿಲ್ಲ. ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇರುವಂತಹ ಪ್ಲೇಯರ್ ಬೇಕು ಮತ್ತು ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ. ಅವರು ಸಂಜುಗೆ ಟ್ರೇಡ್ ಮಾಡಿದ್ರೆ ಅದಕ್ಕೊಂದು ಲಾಜಿಕ್ ಇದೆ. ಮತ್ತು ಇಲ್ಲಿ KKR ಬಗ್ಗೆ ಹೇಳ್ಬೇಕಾದ್ರೆ, KKR ಗೆ ಒಂದು ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ ಮತ್ತು ಒಂದು ಕ್ಯಾಪ್ಟನ್ ನ ಅವಶ್ಯಕತೆ ಇದೆ ಮತ್ತು ಒಂದು ಓಪನರ್ ನ ಅವಶ್ಯಕತೆ ಇದೆ. ಅದಕ್ಕಿಂತ ಜಾಸ್ತಿ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇರುವಂತಹ ಪ್ಲೇಯರ್ ನ ಅವಶ್ಯಕತೆ ಇದೆ. ಅವರು KKR team ಸಂಜುಗೆ ಟ್ರೇಡ್ ಮಾಡ್ತದೆ ಅಂದ್ರೆ ಅದಕ್ಕೊಂದು ಲಾಜಿಕ್ ಇದೆ. ಅದೇ ರೀತಿಯಾಗಿ mumbai Indians ಟೀಮ್ ನ ಬಗ್ಗೆ ಹೇಳ್ಬೇಕಾದ್ರೆ, ಆಬ್ವಿಯಸ್ಲಿ ಆಗಿ ಯಾಕೆಂದ್ರೆ ಅಲ್ಲಿ ಮೈಟಿ ಮುಂಬೈ ಇಂಡಿಯನ್ಸ್ಗೆ ಒಂದು ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ. Especially Indian wicket keeper batter ನ ಅವಶ್ಯಕತೆ ಇದೆ. ಲಾಸ್ಟ್ ಅಲ್ಲಿ ಇಶಾನ್ ಕಿಶನ್ ಇದ್ರು, ಬಟ್ ಈಗ ಇಶಾನ್ ಕಿಶನ್ SRH ಗೆ ಹೋಗಿದ್ದಾರೆ. IPL 2025 ಅಲ್ಲಿ ರಿಕಲ್ಟನ್ ಇದ್ರು, ಬಟ್ ಅವರು ಅಂತ ಪರಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಈಗ mumbai Indians ಸಂಜುಗೆ ಟ್ರೇಡ್ ಮಾಡಿದ್ರೆ ಡೆಫಿನೆಟ್ ಆಗಿ ಒಂದು ಲಾಜಿಕ್ ಇದೆ. ಆದ್ರೆ RCB ಟೀಮ್ಗೆ ಏನ್ ಲಾಜಿಕ್ ಇದೆ? ಆಲ್ರೆಡಿ ವಿರಾಟ್ ಮತ್ತು ಫಿಲ್ ಸಾಲ್ಟ್ ಇದ್ದಾರೆ ಮತ್ತು ಜಿತೇಶ್ ಶರ್ಮಾ ವಿಕೆಟ್ ಕೀಪರ್ ಮಾಡ್ತಾರೆ. ಇನ್ನೊಂದು ಬ್ಯಾಕಪ್ ವಿಕೆಟ್ ಕೀಪರ್ ನ ಅವಶ್ಯಕತೆ ಇದೆ ಅಂದ್ರೆ ಅಲ್ಲಿ ಫಿಲ್ ಸಾಲ್ಟ್ ಅವರು ಇದ್ದಾರೆ. ಇಲ್ಲ ಗುರು, ನಂಬರ್ 3 ಪ್ಲೇಸ್ ಅಲ್ಲಿ ನಮಗೆ ಸಂಜು ಬೇಕಪ್ಪ ಅಂದ್ರೆ, ನಂಬರ್ 3 ಅಲ್ಲಿ ಲಾಸ್ಟ್ IPL ಅಲ್ಲಿ DDP ಅವರು ಆಡಿದ್ರು.
ಈಗ RCB ಮ್ಯಾನೇಜ್ಮೆಂಟ್ಗೆ DDP ಅವರ ಮೇಲೆ ನಂಬಿಕೆ ಇಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಒಂದು ಲೆಫ್ಟಿಗೆ ಟಾರ್ಗೆಟ್ ಮಾಡಬೇಕಾಗುತ್ತೆ. ಆದ್ರೆ ಸಂಜುಗೆ ಟಾರ್ಗೆಟ್ ಅಥವಾ ಟ್ರೇಡ್ ಮಾಡುವಂತಹ ಅವಶ್ಯಕತೆ ಇದೆಯಾ? ಇದಕ್ಕಿಂತ ಜಾಸ್ತಿ ವೆರಿ ವೆರಿ ಇಂಪಾರ್ಟೆಂಟ್, ಸಂಜುಗೆ ಟ್ರೇಡ್ ಮಾಡೋಕೆ RCB ಹತ್ರ ಅಷ್ಟು ಫಂಡ್ ಇದೆಯಾ, ಪರ್ಸ್ ಇದೆಯಾ? ಅಂದ್ರೆ ಈಗ RCBಯಲ್ಲಿ ಯಾವುದೇ ಒಂದು ಬಿಗ್ ಪ್ಲೇಯರ್ನ ರಿಲೀಸ್ ಮಾಡಿದ್ರೆ ಅಥವಾ ಟ್ರೇಡ್ ಮಾಡಿದ್ರೆ ಮಾತ್ರ ಅವಾಗ ಸಂಜು RCBಗೆ ಬರ್ತಾರೆ. ಆದ್ರೆ RCBಯಲ್ಲಿ ಟ್ರೇಡ್ ಮಾಡೋಕೆ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರಾ? No chance. RCBಯಲ್ಲಿ ಯಾವುದೇ ಒಬ್ಬ ಪ್ಲೇಯರು ಟ್ರೇಡ್ ಮಾಡೋಕೆ ರೆಡಿ ಇಲ್ಲ. ಮೇ ಬಿ ಒಂದೇ ಒಂದು ಪ್ಲೇಯರ್ ಇದ್ರೆ ಅದು ಲಿಯಾಮ್ ಲಿವಿಂಗ್ಸ್ಟನ್. ಅವ್ರನ್ನ ಬಿಟ್ರೆ I don't think so RCBಯಲ್ಲಿ ಯಾವುದೇ ಪ್ಲೇಯರು ಟ್ರೇಡ್ ಮಾಡೋಕೆ ಅವೈಲೇಬಲ್ ಇಲ್ಲ. ಯಾಕೆಂದ್ರೆ RCB last ವರ್ಷ, ಸಾರಿ, ಲಾಸ್ಟ್ IPL ನಲ್ಲಿ ಚಾಂಪಿಯನ್ ಟೀಮು. ಸೊ ಚಾಂಪಿಯನ್ ಟೀಮ್ ಇಂದ RCB management ಯಾವುದೇ ಒಂದು ಪ್ಲೇಯರ್ಗೆ ರಿಲೀಸು ಅಥವಾ ಟ್ರೇಡ್ ಮಾಡೋಕೆ ಇಷ್ಟ ಪಡಲ್ಲ. ಬಟ್ ಓನ್ಲಿ ಒಂದೇ ಒಂದು ಪ್ಲೇಯರ್ ಇದ್ರೆ ಅದು Liam Livingstone. May be RCB management Liam ಲಿವಿಂಗ್ಸ್ಟನ್ಗೆ release ಅಥವಾ ಟ್ರೇಡ್ ಮಾಡಿದ್ರೆ ಡೆಫಿನೆಟ್ ಆಗಿ ಇನ್ನೂ ಸಾಕಷ್ಟು ಫಂಡ್ ಬೇಕಾಗುತ್ತೆ ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡೋಕೆ. ಬಟ್ ನನಗಂತೂ ಈ ಒಂದು ಟ್ರೇಡ್ ಇಷ್ಟ ಇಲ್ಲ. ಬಟ್ RCB fans ನೀವೇನಂತೀರಾ? Sanju Samson RCB trade ಮಾಡ್ಬೇಕಾ? ಸಂಜು ಸ್ಯಾಮ್ಸನ್ RCBಗೆ ಅವಶ್ಯಕತೆ ಇದೆಯಾ? ಸೊ RCB fans ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. If suppose RCB management ಸಂಜುಗೆ trade ಮಾಡಿದ್ರೆ RCB ಇಂದ ಯಾವ ಪ್ಲೇಯರ್ಗೆ ಟ್ರೇಡ್ ಮಾಡಬೇಕು, ಅದು ಸಹ ಕಮೆಂಟ್ ಮಾಡಿ. ಬಟ್ ಇದು ಮಾತ್ರ ಕ್ಲಿಯರ್ ಕಟ್ ಆಗಿ ಸಂಜು ಸ್ಯಾಮ್ಸನ್ ಅವರ ಕಸಿನ್ ಅವರೇ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದು, ಅವರೇ ಅಪ್ಡೇಟ್ ಕೊಟ್ಟಿದ್ದು. ಆದ್ರೆ ಕೆಲವೊಬ್ರು IPL fans ಇರ್ತಾರೆ, ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ ಫೇಕ್ ಫೇಕ್ ಅಂತ ಕಮೆಂಟ್ಸ್ ಮಾಡ್ತಾರೆ. ಮೇ ಬಿ ನನ್ನ ಪ್ರಕಾರ ಅವರೆಲ್ಲ ಅನ್ಎಜುಕೇಟೆಡ್ ಪೀಪಲ್ಸ್ ಅಷ್ಟೇ. ಯಾಕಂದ್ರೆ ಪ್ರೂಫ್ ನಿಮ್ ಮುಂದೆ ಗುರು, ನಿಮ್ ಮುಂದೆ ತೋರಿಸ್ತಿದ್ದೀನಿ. ಸೊ ಈ ಒಂದು ಪ್ರೂಫ್ ಇಟ್ಕೊಂಡು ನೀವೇ ಕಮೆಂಟ್ಸ್ ಮಾಡಿ. ಸೊ ನನಗನ್ಸಿದ ಮಟ್ಟಿಗೆ ಈ ಒಂದು ಟ್ರೇಡು RCBಗೆ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ಸಿದೆ. ಬಟ್ RCB fans ನೀವೇ ಅಂತ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ತಪ್ಪದೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.